ಮತದಾರನಿಗೆ ಹಿಂಗಾಗೈತಪ್ಪ, ಮತ್ತು ನಿಮ್ಮ ನೋವು ಹಿಂಗೈತಿ, ಇಂತಿಂಥವ್ರಿಗೆ ಹಿಂಗೆ ಹಿಂಗೆ ಆಗೈತಿ ಅಂತ ನಾವು ಹೇಳ್ತೀವಿ. ಬರೋ ದಿನಮಾನದೊಳಗೆ ನಾವು ಹೆಸರು ಹೇಳ್ತೀವಿ. ನಿಮ್ಗೆ ಒಂದು ಉದಾಹರಣೆ ಹೇಳ್ತೀನಿ. ಹಾವೇರಿ ಭಾಗಕ್ಕೆ ಒಂದು 3 ಜನರನ್ನು ಕಳಿಸ್ಕೊಟ್ರಿ ಇವರು. 3 ಜನರನ್ನ, ನಿನಗೆ MP ticket ಕೊಡಿಸ್ತೀನಿ, ನೀವು ಹೋಗು ಅಂತೇಳಿ. ಆ 3 ಜನ ಲಿಂಗಾಯತರು, 3 ಜನ ಲಿಂಗಾಯತರು. ಆ 3 ಜನ ಲಿಂಗಾಯತರು ಸಹಜವಾಗಿ ಒಂದು ಕ್ಷೇತ್ರಕ್ಕೆ ಚುನಾವಣೆಗೆ ನಿಲ್ಬೇಕಂತಂದ್ರೆ ನಮ್ಮ ಜನ ಏನೊಂದು ಪರಂಪರೆ ಇಟ್ಕೊಂಡ್ರಂದ್ರೆ ಗುಡಿಗೆ ಹೋಗೋದು, ಮಠಕ್ಕೆ ಹೋಗೋದು. ಹಂಗೆ ನಮ್ಮ ಹತ್ರ ಶಿರಹಟ್ಟಿ ಮಠಕ್ಕೂ ಬಂದರು, ಬಾಲೆಹೊಸರು ಮಠದಾಗಿದ್ರೆ ಅಲ್ಲೇ ಬಂದರು. ಬಂದು ಬುದ್ಧಿ ನಾ ಚುನಾವಣೆಗೆ ನಿಲ್ಬೇಕಂತ ಮಾಡೀನಿ, ತಮ್ಮ ಆಶೀರ್ವಾದ ಬೇಕು. ನಾನು ಕೂಡಲೇ ಅವ್ರಿಗೊಂದು ಪ್ರಶ್ನೆ ಕೇಳ್ತಿದ್ದೆ, ನಿಮ್ಮನ್ನು ಚುನಾವಣೆಗೆ ಇಲ್ಲಿಗೆ ಕಳಿಸಿದವ್ರು ಯಾರು? ಕೇಂದ್ರ ಸಚಿವರ ನಮ್ಮನ್ನು ಕಳಿಸಿಕೊಟ್ಟಾರ. ಹೌದ್ರೇ? ಬಹುಶಃ ಅವ್ರು ನಂಬಡ್ರಿ, ನಾನು ಒಂದು 15-20 ವರ್ಷ ಅವ್ರನ್ನ ನೋಡೀನಿ, ಅವ್ರು ಏನು ಹೇಳಿರ್ತಾರ ಅದರ ವಿರುದ್ಧ ಇರ್ತಾರ, ಬಹುಶಃ ನಿಮ್ಮನ್ನು ಹಾಳು ಮಾಡ್ತಾರ, ಆರ್ಥಿಕವಾಗಿ ಹಾಳು ಮಾಡ್ತಾರ, ಮಾನಸಿಕವಾಗಿ ಹಾಳು ಮಾಡ್ತಾರ, ಸಾಮಾಜಿಕವಾಗಿ ಹಾಳು ಮಾಡ್ತಾರ, ರಾಜಕೀಯವಾಗಿ ಹಾಳು ಮಾಡ್ತಾರ. ಒಬ್ಬೊಬ್ಬ ವ್ಯಕ್ತಿಗೆ ರಾತ್ರಿ 2 ಗಂಟೆ ತನಕ ಕುಂದಿರಿಸ್ಕೊಂಡು ಹೇಳಿ ನಾನು ಹಾವೇರಿ ಮತಕ್ಷೇತ್ರದಲ್ಲಿ ಚುನಾವಣೆಗೆ ನಿಲ್ಲಬೇಕಂತೇಳಿ ಬಂದವರು. ಆ ಹಿರೇಕೆರೂರಿನ ತುದಿಯಿಂದ ಹಿಡ್ಕೊಂಡು ಗಜೇಂದ್ರಗಡದ ತುದಿಯವರೆಗೆ ಎಲ್ಲಿ ನೋಡಿದ್ರು ಅಲ್ಲಿ ಅವ್ರದ ಬ್ಯಾನರ್ ಕಟ್ಕೊಂಡ್ರು. ಒಂದು ಬ್ಯಾನರ್ ಕಟ್ಟಬೇಕಾದ್ರೆ ಕನಿಷ್ಠ 6,000 ರೂಪಾಯಿ ಹಿಡ್ಕೋರಿ, ಒಂದು ಕನಿಷ್ಠ 6,000 ರೂಪಾಯಿ ಹಿಡ್ಕೋರಿ. ಅಂಥವು ಎಷ್ಟು ಊರುಗಳಿದ್ದಾವೆ, ಅಂಥವು ಎಷ್ಟು ಓಣಿಗಳಿದ್ದಾವೆ, ಅಲ್ಲೆಲ್ಲ ಬ್ಯಾನರ್ ಕಟ್ಟೋದು. ಒಬ್ಬೊಬ್ಬರು 10-10 ಕಾರ್ಗಳನ್ನು ಒಂದೊಂದು ತಾಲೂಕಿಗೆ ಬಿಟ್ಟರು, ಬಸ್ ಸ್ಟ್ಯಾಂಡಿನಾಗ ಊಟ ಇಟ್ಟರು, ರಸ್ತೆದಾಗ ಊಟ ಇಟ್ಟರು, ಜನರನ್ನ ಮಳ ಮಾಡ್ಬೇಕಂತೇಳಿ. ಇದ್ದ ರೊಕ್ಕ ಎಲ್ಲ ಕಳ್ಕೊಂಡ್ರು, ಸಾಲ ಮಾಡಿಕೊಂಡ್ರು. ಮುಂದೆ ಮತ್ತೊಬ್ಬ ಬಂದ, ಅವನಿಗೂ ಅದನ್ನ ಹೇಳಿದೆ, ಮತ್ತೊಬ್ಬ ಬಂದ ಅದನ್ನ ಹೇಳಿದೆ. ನಾ ಹೇಳಿದೆ, ಈಗ ಒಂದು ಕ್ಷೇತ್ರಕ್ಕೆ ಒಬ್ಬವನು ಕಳಿಸ್ಬೇಕು ಒಂದು ಪಕ್ಷದಿಂದ, ನಿಮ್ಮನ್ನ ಎಲ್ಲರನ್ನೂ ಕಳಿಸೋದು ಎದಕ್ಕಪ್ಪ ಅಂತಂದ್ರೆ ನೀವು ಪಕ್ಷ ಪ್ರಚಾರ ಮಾಡೋದು, ಅವ್ರು ತಮ್ಮದೊಂದು ನಿರ್ಣಯವನ್ನು ಬೇರೆ ಮಾಡೋದು ಮಾಡ್ತಾರಪ್ಪ. ದುಡ್ದು ದುಡ್ಡು ಗಳಿಸಿರ್ತೀರಿ, ಅವ್ರಂಗೆ ಹರಾಮಿ ದುಡ್ಡು ಗಳಿಸಿರುವುದಿಲ್ಲ, ಕಳ್ಕೋಬೇಡ್ರಿ ಅಂತ ನಾ ಭಾಳ ಹೇಳ್ಕೊಂಡೆ. ಅವರೆಲ್ಲರೂ ಇವತ್ತು ನನಗೆ ಹೇಳ್ಕೊಳ್ಳಕತ್ತಾರ, ಅಜ್ಜಾರ್ ನಾವು ಹೇಳಿದ್ದು ಸುಳ್ಳಾತು, ನೀವು ಹೇಳಿದ್ದ ಕರೆ ಆತು ಅನ್ನುವಂಥ ಮಾತನ್ನು ಹೇಳಕತ್ತಾರ. ಒಬ್ಬೊಬ್ಬ ಮನುಷ್ಯ ಕೋಟಿ ಕೋಟಿ ಗಂಟ್ಲೆ ಹಣವನ್ನು ಕಳ್ಕೊಳ್ಳೋದು, ಸಾಲ ಮಾಡಿಕೊಳ್ಳೋದು, ಇಂಥದ್ದು ಬರೀ ಒಂದ ಮತಕ್ಷೇತ್ರದಲ್ಲ, ಒಂದ ಮತಕ್ಷೇತ್ರದಲ್ಲ. ವಿಶೇಷವಾಗಿ ಯಾವ ವ್ಯಕ್ತಿ ಸ್ವಲ್ಪ ಆರ್ಥಿಕವಾಗಿ ಬೆಳೀತಾ ಇದ್ದಾನೆ ಅವನಿಗೆ ಚುನಾವಣೆ ಆಮಿಷವನ್ನು ತೋರಿಸಿ ಕೇಂದ್ರ ಸಚಿವರೇ ಈ ಮಾತು ಹೇಳ್ಯಾರಪ್ಪ ಅಂತಂದ್ರೆ ಮುಗೀತು. ನಾ ಹೇಳಿದೆ ಒಬ್ಬರಿಗೆ, ಏನು ಹೇಳಿದೆ? ವಿಶ್ವಾಸದಿಂದ ನಂಬ್ರಿ ಅಂತ ಹೇಳ್ಯಾರ ಅಂತ ಅವ್ರಂದ್ರು. ಅವ್ರ ಹತ್ರ ವಿಶ್ವಾಸಕ್ಕೆ ಬೆಲೆನೇ ಇಲ್ಲ ಅಂತಂದ್ಮೇಲೆ ಯಾಕಪ್ಪ ನಂಬುತ್ತಿದಿ ಅಂತ ಹೇಳಿದೆ. ಅವರು ಎಷ್ಟು ಸತ್ಯ ಹೇಳಿದ್ರಿ, ಎಷ್ಟು ಸತ್ಯ ಹೇಳಿದ್ರಿ ಅಜ್ಜಾರ ಅಂತ ಹಗಲಲ್ಲಿ ಹೇಳ್ತಾರ. ನಿಮಗೆ ಮೊದಲು ತಿಳಿಯಂಗಿಲ್ಲ, ಕಳ್ಕೊಂಡ ಮೇಲೆ ತಿಳಿತೈತಿ, ನಿಮ್ಮ ಹಣೆ ಬರದಾಗಿದ್ದಂಗೆ ಆಗಲಿ ಅಂತ ಅನ್ಕೋತ ಕುಂತೀನಿ ನಾನು. ನಾನು ಹೇಳೋದು ಇಷ್ಟೇ, ಅವರ ಪಕ್ಷದ ವ್ಯಕ್ತಿಗಳನ್ನು ಎಲ್ಲ ಮೂಲಗಳಿಂದ ನಾಶ ಮಾಡುವಂತಹದ್ದು ಇದು ಯಾಕೆ ಉದ್ದೇಶ? ಈಗ ಉದಾಹರಣೆಗಾಗಿ ನಮ್ಮ ನೆರೆಯ ಜಿಲ್ಲೆಗಳಲ್ಲಿ MPಗಳದಾರ, ನಮ್ಮ ನೆರೆ ಜಿಲ್ಲೆಗಳಲ್ಲಿ ಅದಾರ. ಉದಾಹರಣೆಗಾಗಿ ಗದ್ದಿಗೌಡರದಾರ, ಅದೇ ಪಕ್ಷದವರು. ನಾನು ಅವ್ರನ್ನ ಹೊಗಳ್ತಾ ಇಲ್ಲ, ಯಾರನ್ನಾರ ತುಳಿದು ಬಾಳೆ ಮಾಡ್ಯಾರ. ನಮ್ಮ ಹಾವೇರಿ ಭಾಗದೊಳಗೆ ಶಿವಕುಮಾರ್ ಉದಾಸಿ ಅಂತಿದ್ರು, 15 ವರ್ಷದಿಂದ ಅವರು ಸಂಸದರಾಗಿದ್ದರು. ಅವ್ರು ಯಾರನ್ನಾರು ತುಳಿದು ಬಾಳೆ ಮಾಡ್ಯಾರ? ನಾ ಕೇಳ್ತೀನಿ, ಮಗ್ಗಲದ ಶಾಸಕರಿಲ್ವಾ? ಮಗ್ಗಲದ ಶಾಸಕರಿಲ್ವಾ? ಇನ್ನೂ ಒಂದು ಪ್ರಶ್ನೆ ಕೇಳ್ತೀನಿ, ಭಾಳ ಮಹತ್ವದ್ದು. ಏನು ಅಂತಂದ್ರೆ, ಮಾನ್ಯ ಪ್ರಧಾನಮಂತ್ರಿಗಳ ಜೊತೆಗೆ ಕರ್ನಾಟಕದಿಂದ ಇವರೊಬ್ಬರೇ ಗುರುತಿಸಿಕೊಳ್ತಿದ್ರು, ಅಲ್ಲಿ ಯಾವ MPಗಳು ಕೂಡ ಗುರುತಿಸಿಕೊಳ್ತಿದ್ದಿಲ್ಲ. ನಾವು ನೋಡ್ತಿದ್ವಿ, ಈ ಭಾಗದ MPದ ಏನಾರ ಪ್ರಧಾನಮಂತ್ರಿಗಳ ಜೋಡಿ ಫೋಟೋ ಐತೆ ಹೆಂಗೆ, ಆ ಭಾಗದ ಒಂದು ಫೋಟೋ ಸುಮ್ಮನೆ ಒಂದು ಫೋಟೋ ಅಂತಿರ್ಬೇಕಲ್ಲ, ಅದು ಸಹಿತ. ಅಂದ್ರೆ ಇವ್ರು ಏನು ಯಾವ ರೀತಿಯಿಂದ ಅಂತಂದ್ರೆ ಹಳ್ಳಿಯಿಂದ ಹಿಡಿದು ಬೇರೆ ಬೇರೆ ವಿಚಾರಗಳಿಗೆ ಹೇಳ್ತೀವಿ. ಇವತ್ತು ನಾವು ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಏನೂ ಮಾತಾಡೋದಿಲ್ಲ.
ಕಳೆದ 2 ದಿನಗಳ ಹಿಂದೆ ರಾಜ್ಯಸಭಾ ಮೆಂಬರ್ ಒಬ್ಬರು ತಮ್ಮನ್ನು ಭೇಟಿ ಆದರು, ಎಲ್ಲ ಚರ್ಚೆ ಮಾಡಿದ್ರು.
ಅಲ್ಲ, DK Shivakumar ಅವ್ರು ನಿಮ್ಮನ್ನ ಸಂಪರ್ಕ ಮಾಡಿದ್ರು?
2 ದಿನದ ಹಿಂದೆ ತಮ್ಮ ಮಠಕ್ಕೆ ಬಂದಿದ್ರು ಅವರು.
ನಮ್ಮ ಮಠಕ್ಕೆ ಬಂದಿದ್ರು, ನೀವು ಹೇಳಿದ್ರಿ, ಹೆಸರು ನೀವೇ ಹೇಳಿರಿ. ಅವ್ರು ನಮ್ಮ ಮಠಕ್ಕೆ ಬಂದಿದ್ರು. ಅವ್ರು ನಮ್ಮ ತಾಲೂಕಿನ ಶಾಸಕರನ್ನ, ನಮ್ಮ ತಾಲೂಕಿನ ಕಾರ್ಯಕರ್ತರನ್ನ ಕರ್ಕೊಂಡು ಬಂದಿದ್ದು ಸತ್ಯ. ಅವರು ವಿನಂತಿ ಮಾಡಿಕೊಂಡಿದ್ದು ಸತ್ಯ. ಅವ್ರಿಗೆ ನಾವು ಒಂದೇ ಮಾತು ಹೇಳಿದ್ವಿ, ಅವ್ರು ನಮಗೆ ಯಾಕೆ ಬಂದಿರಿ, ಎದರ ಸಲುವಾಗಿ ಬಂದಿರಿ ಅಷ್ಟೇ ಹೇಳ್ರಿ ಅಂದ್ವಿ. ಇವ್ರನ್ನ ಕ್ಷಮಾ ಮಾಡ್ಬೇಕಂತ ಹೇಳಾಕ ಬಂದೀವಿ ಅಂತ ಒಂದು ಮಾತನ್ನು ಹೇಳಿದಾಗ ನಾವು ಹೇಳಿದ್ವಿ, ಒಂದು ತಾಸು, ಒಂದು ದಿವಸ, ಒಂದು ತಿಂಗಳ, ನೀವು ಎಷ್ಟೇ ಟೈಮ್ ತಗೊಂಡ್ರು ನನ್ನ ನಿಲುವಿನಲ್ಲಿ ಬದಲಾವಣೆ ಇಲ್ಲ, ನೀವು ಅದರ ಪ್ರಯತ್ನವನ್ನು ಮಾಡಬೇಡ್ರಿ ಅಂತ ಯಾರು ನಮ್ಮ ಮಠಕ್ಕೆ ಬಂದಿದ್ರಲ್ಲ, ಈಗ ನೀವು ಹೆಸರು ಹೇಳಿದ್ರಲ್ಲ, ಅವ್ರಿಗೆ ನಾವು ಮನವರಿಕೆ ಮಾಡಿ ಕಳಿಸಿದೀವಿ. ಇದು ಇನ್ನೂ ವಿಚಾರ ಮಾಡ್ರಿ ಅಂದರು, ವಿಚಾರ ಮಾಡಿ ಮುಂದಕ್ಕೆ ಬಂದಿವೆ ಹೊರತಾಗಿ ಇನ್ನೂ ವಿಚಾರ ಮಾಡುವ ಅವಶ್ಯಕತೆ ಇಲ್ಲ ಅಂತ ನಾವು ಹೇಳಿ ಕಳಿಸೀವಿ.
ಸರ್, DK Shivakumar ನಿಮ್ಮ ಜೊತೆ ಇದ್ದಾರೆ ಹಿಂದ್ಗಡೆ ಇದ್ದಾರೆ.
ಇಡೀ ರಾಜ್ಯ ನನ್ನ ಪ್ರೀತಿ ಮಾಡ್ತೈತಿ. ಇವ್ರು ಯಾರಿಗೆ ಒತ್ತಾಯ ಮಾಡಿ ಒಂದಿಷ್ಟು ಆಮಿಷಗಳನ್ನು, ಒತ್ತಡವನ್ನು ಹೇರಿ ಒಂದಿಷ್ಟು ಏನಾರು ಮಾಡ್ತಾರಲ್ಲ, ಅವ್ರು ನನ್ನ ವಿರುದ್ಧ ಹೇಳಿಕೆ ಕೊಡ್ತಾರೆ. ನನಗೆ ವಿಶ್ವಾಸ ಐತಿ, ರಾಜ್ಯದೊಳಗೆ ಎಲ್ಲರೂ ನನ್ನ ಪ್ರೀತಿ ಮಾಡ್ತಾರೆ, ಎಲ್ಲರೂ ನನ್ನ ಕೂಡದಾರ. ಬುದ್ಧಿ ನಾ ಇವತ್ತು ನಿಮ್ಮನ್ನು ಒಂದು ತಟ್ಟಿಗೆ ಬೇಯ್ತೀನಿ ರೀ, ನಾ ನಿಮ್ಮನ್ನು ಒಂದಿಟ್ಟು ಬೇಯ್ತೀನಿ ರೀ, ತಪ್ಪು ತಿಳ್ಕೊಬೇಡ್ರಿ ಅಂತ ಬೇಯಾಕತ್ತೇವೆ ಪಾಪ. ಅಂದ್ರೆ ಎದಕ್ಕೆ ಹ್ಞೂ ಬೇಕೋ ಬೇಕು ಅಂತೀನಿ ನಾನು. ಯಾಕಂತಂದ್ರೆ ಅಲ್ಲಿ ಒಂದು ತಟಕ್ಕೆ ಉಳ್ಕೊಂಡ್ರೆ ಉಳ್ಕೊಲಿ ಅಂತೇಳಿ. ಅಂದ್ರೆ ಅಷ್ಟು ಪರಿಸ್ಥಿತಿ ನನಗೆ ಫೋನ್ ಮಾಡಿ ಹೇಳಿ ನಾನು ಬೇಯ್ತೀನಿ ರೀ ಅನ್ನುವಂಥ ಪರಿಸ್ಥಿತಿಗೆ ಅವ್ರು ಬಂದು ನಿಂತಾರೆ. ಸ್ವಾತಂತ್ರ್ಯವನ್ನು ಕಳ್ಕೊಂಡ್ಬಿಟ್ಟಾರೆ. ಒಂದೇ ಮಾತಿನಲ್ಲಿ ಹೇಳೋದಂದ್ರೆ ಇಡೀ ಮತದಾರರಲ್ರಿ, ಈ ಕ್ಷೇತ್ರದವರಲ್ಲ, ರಾಜ್ಯದ ಬಹುಸಂಖ್ಯಾತರು ಇವರು ಹೊಡೆತಕ್ಕೆ ಎಲ್ಲದನ್ನು ಕಳ್ಕೊಂಡ್ಬಿಟ್ಟಾರ, ಸ್ವಾತಂತ್ರ್ಯವನ್ನೇ ಕಳ್ಕೊಂಡ್ರ. ನಾವು ಬ್ರಿಟಿಷರ ಕೈಯಾಗ ಬಾಳೆ ಮಾಡಾಕತ್ತೀವೋ ಏನು ಯಾರ ಕೈಯಾಗ ಬಾಳೆ ಮಾಡಾಕತ್ತೀವೋ ಅನ್ನೋದು ನಮ್ಮ ಮನೆಯೊಳಗೆ ನಾವು ಮಾತಾಡ್ಬೇಕಾದ್ರೆ ಕದ ಹಾಕು, ಕಿಟಕಿ ಹಾಕು, ಯಾರು ಇಲ್ಲ ನೋಡ್ಕೊ, ಮ್ಯಾಲೆ ಹೋಗಿ ಯಾರದಾರ ನೋಡ್ಕೊಂಬ. ನಮ್ಮ ಮನೆಯೊಳಗೆ ನಾವು ಮಾತಾಡ್ಬೇಕಾದ್ರೆ ಹೆದರಿ ಮಾತಾಡುವಂಥ ಕೆಟ್ಟ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡ್ಯಾರ.
ಸ್ವಾಮಿಗಳು ತಾವು ಹಿಂದೆ ಅಂದ್ರೆ ಕುಮಾರ್
ಆಗ ಏನು ಅನ್ಸೈತೆ ಅದ ಅವತ್ತಿನ ಕಾಲಕ್ಕೆ ಅವ್ರು ಹೇಳುವ ಮುಂದೆ ಮಾನ್ಯ ಕುಮಾರಸ್ವಾಮಿಯವರು ಇವ್ರ ಬಗ್ಗೆ ಏನು ಹೇಳಿದ್ರಲ್ಲ, ಅವ್ರು ಹೇಳಿ ಮುಗಿಸಿಬಿಟ್ಟಾರ. ಇವತ್ತೇನು ಹೇಳ್ತಾರ ನೋಡೋಣ.
ಅಲ್ಲ, ಅವ್ರ ಜೊತೆ
ಅಲ್ಲ, ಇವತ್ತು ಅವ್ರು ಏನು ಹೇಳ್ತಾರ ನೋಡೋಣಲ್ಲ, ಅವ್ರನ್ನ ಕೇಳಿ ನೀವು.
ಈ ಒಂದ್ ವೇಳೆ ಕಾಂಗ್ರೆಸ್ ಟಿಕೆಟ್ ಬದಲಾಯಿಸಿ ನಿಮ್ಮನ್ನ ಚುನಾವಣೆಗೆ ಸ್ಪರ್ಧಿಸುವಂತೆ ಟಿಕೆಟ್ ಕೊಟ್ಟರೆ ತಾವು ಸ್ಪರ್ಧಿಸ್ತೀರಾ?
ಆ ವಿಚಾರನೇ ಇಲ್ಲ ನಮಗೀಗ. ಬೇರೆ ಪಕ್ಷಗಳ ವಿಚಾರ, ಚುನಾವಣೆ ವಿಚಾರ, ಮತ್ತೊಂದು ಯಾವುದೂ ನಮ್ಮ ತಲೆಯೊಳಗಿಲ್ಲ. ನಮ್ಮ ತಲೆಯೊಳಗಿರೋದು ಇವರೊಬ್ಬರೇ.
ನಿಮ್ಮ ಬೆಂಬಲ ಯಾರಿಗೆ ಸರ್?
ಹಾಂ,
ಸ್ವಾಮೀಜಿ ಬೆಂಬಲ ಯಾರಿಗೆ ಕೊಡ್ತೀರಿ
ಏನ್ರಿ
ತಮ್ಮ ಬೆಂಬಲ ಯಾರಿಗೆ?
ನೀವು ಈ ಕ್ಷೇತ್ರದ
ನನ್ನ ಬೆಂಬಲ ಅಲ್ರಿ, ಇಡೀ ಮತಕ್ಷೇತ್ರದ ಬೆಂಬಲ ಕೇಳ್ರಿ. ನನ್ನ ಬೆಂಬಲ ತೊಗೊಂಡು ಏನು ಮಾಡೋರ್ದಾರ?
ಈಗ ಎರಡನೇ ಈಗ ಸಭೆ ಒಳಗ ಸ್ವಾಮೀಜಿಯನ್ನ ಪಾಲ್ಗೊಂಡು
ನಮ್ಮ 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 ಈಗ ನಮ್ಮ ಊರು ಯಾವ್ದೈತಲ್ಲ ಆ ಊರಾಗ ಇರ್ತೈತೆ ಅದು.
ಯಾವ ಲೋಕಸಭಾ ಕ್ಷೇತ್ರದಲ್ಲಿದೆ ಅಂತ ಕೇಳಿ.
ನಿಮ್ದು ಯಾವ ಊರಾಗ? ಈಗ ಈ ಊರಿಗೆ ವರದಿಗಾರರಾಗಿ ಬಂದಿರಿ, ನೀವು ಬೇರೆ ಊರವ್ರು ಇರ್ತೀರಿ, ಬೇರೆ ಜಿಲ್ಲಾದವ್ರು ಇರ್ತೀರಿ, ನಿಮ್ದು ಎಲ್ಲಿ ಇರ್ತೈತೆ ಅನ್ನೋದು ನಿಮಗೆ ಗೊತ್ತಿರ್ತೈತಿ, ನಮ್ದು ಎಲ್ಲಿ ಇರ್ತೈತೆ ಅನ್ನೋದು ನಮಗೆ ಗೊತ್ತಿರ್ತೈತಿ. ಮತ್ತು ನಾವು ಯಾವಾಗೂ ವೋಟಿಂಗ್ ಮಾಡಿ ಹಿಂಗೆ ಬಟ್ ತೋರಿಸಿದಾಗ ಟಿವ್ಯಾಗ ಪೇಪರ್ನಾಗ ಬಂದಿತ್ತಲ್ಲ, ಬಹುಶಃ ನೆನಪುಳಿದಿಲ್ಲ ಅಂತ ಕಾಣ್ತೈತಿ.
ಅದು ನೀವು 3000 ಮಠದ ಸ್ವಾಮಿಗಳ ನಿಲುವಿನ ಬಗ್ಗೆ ಏನು ಹೇಳಲಿಲ್ಲ.
ಗುರುಗಳ ಎರಡನೇ ತಾರೀಕು
3000 ಅವ್ರನ್ನ ಗುರುಗಳಂತ ತಿಳ್ಕೊಂಡ್ರಿ ನೀವು.
ಹಾಂ, ಒಬ್ಬ ಸ್ವಾಮಿಗಳು ಹೇಳ್ಕೊಂಡ್ರೆ 8 ಜನ ಬಂದು ಇದ ಪತ್ರ ಓದಬೇಕು ಅಂಥೇಳಿ.
3000 ಮಠದ ಸ್ವಾಮಿ
ನನಗೆ ಒಂದು ನಿಮಿಷ, ಒಂದು ನಿಮಿಷ ರೀ, ನನಗೆ ಆರಾಮಿದ್ದಿಲ್ಲ, ಇದನ್ನ ಹಿಂಗೆ ಮಾಡಲೇಬೇಕು ಅಂತ ಹಿಡಿದಾಗ ನನಗೆ ಭಯ ಆಗಿ ಅದನ್ನು ನಾವು ಓದಿನಿ ಅಂತ ಹೇಳಿದ್ರಲ್ಲ, ಅದ ಪತ್ರ ಇಲ್ಲಿ ಬಂದಿತ್ತು.
ಅದು ಅವ್ರಿಗೆ ಅಪ್ಲೈ ಆದ್ರೆ, ಅದು ಅವ್ರಿಗೆ ಅಪ್ಲೈ ಆದ್ರೆ
ಮಜಾ ಅಂತಂದ್ರೆ ಅದ ಪತ್ರ ಇಲ್ಲಿ ಬಂದಿತ್ತು. ಒಂದು ಪತ್ರ ಮಾಡ್ಯಾರ, ಎಲ್ಲ ಮಠಕ್ಕೆ ಕಳ್ಸಾಕತ್ಯಾರ. ನಾನು ಸ್ವಾಮಿಗಳಿಗೆ ವಿನಂತಿ ಮಾಡ್ಕೊಳ್ತೀನಿ, ಈ ನಾಡಿನ ಹಿತಕ್ಕೆ ತಾವು ಪ್ರಯತ್ನ ಮಾಡಬೇಕೇ ಹೊರತಾಗಿ ಒಬ್ಬ ವ್ಯಕ್ತಿಯ ಹಿತಕ್ಕೆ ಪ್ರಯತ್ನವನ್ನು ಮಾಡಬೇಡ್ರಿ. ವ್ಯಷ್ಟಿ ಪ್ರಜ್ಞೆ ಮಠಾಧಿಪತಿಗಳಿಗಿರಬಾರ್ದು, ಸಮಷ್ಟಿ ಪ್ರಜ್ಞೆ ಅಂತಕ್ಕಂಥದ್ದು ಮಠಾಧಿಪತಿಗಳಿಗಿರಬೇಕು ಅಂತೇಳಿ ಎಲ್ಲ ಮಠಾಧಿಪತಿಗಳಿಗೆ ನಾ ಕೈ ಮುಗಿದು ಬೇಡಿಕೊಳ್ಳೋದು ಅಂತಂದರೆ ಯಾವುದೇ ಒತ್ತಡಗಳಿಗೆ ತಾವು ಬಗ್ಗಬಾರದು ಅಂತಕ್ಕಂತಹ ಒಂದು ವಿನಂತಿಯನ್ನು ಮಾಡ್ಕೊಳ್ತೀನಿ.
ಈ ಎರಡನೇ.
ಮಠಾಧಿಪತಿಗಳ ಸಭೆ ಮುಗಿದಿದೆ. ಈಗ ನಾವು ಕರೆದಿದ್ದು ಭಕ್ತರ ಸಭೆ. ಭಕ್ತರ ಸಭೆಗೆ
ಸಭೆ ನಂತರ
ಸ್ವಾಮೀಜಿ, ಈಗ ಮಠಾಧೀಶರಿಗೆ ಒತ್ತಡ ಹಾಕುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ, ಭಕ್ತರಿಗೂ ಒತ್ತಡ ಹಾಕ್ತಾರೆ.
ನಾವು ಇನ್ನು ಮುಂದೆ ಒಂದು ನಿಮಿಷ, ಈಗ ತಡ್ರಿ, ಇನ್ನು ಮುಂದೆ ನಾನು ಮಠಾಧಿಪತಿಗಳ ಸಭೆಯನ್ನು ಇದಕ್ಕೆ ಸಂಬಂಧಪಟ್ಟಂಗೆ ಕರೆಯಂಗಿಲ್ಲ. ಒಂದು ಸಾರಿ ಕರೆದು ತೀರ್ಮಾನ ತಗೊಂಡೀನಿ. ಈಗ ಮಠಾಧಿಪತಿಗಳ ಸಭೆಯನ್ನು ಕರೆದೆ ಅಂತಂದ್ರೆ ಅವ್ರು ಏನು ಮಾಡ್ತಾರಂದ್ರೆ ಟಾರ್ಗೆಟ್ ಮಾಡ್ತಾರೆ ಮಠಾಧಿಪತಿಗಳನ್ನು. ಈ ಸ್ವಾಮಿಗಳು ಹೋಗ್ಯಾರಲ್ಲ ಇವ್ರನ್ನ ನೋಡ್ಕೋಬೇಕು, ಆ ಸ್ವಾಮಿಗಳು ಹೋಗ್ಯಾರಲ್ಲ ಅವ್ರನ್ನ ನೋಡ್ಕೋಬೇಕು. ನಿರಾಪರಾಧಿ ಮಠಾಧಿಪತಿಗಳಿಗೆ ತೊಂದರೆ ಕೊಡಕ್ಕೆ ನನಗೆ ಮನಸ್ಸಿಲ್ಲ. ಸುಖ ಬರಲಿ ದುಃಖ ಬರಲಿ ನಾ ಒಬ್ಬನ ನೋಡ್ಕೊತೇನೆ. ಯಾವುದೇ ಸ್ವಾಮಿಗಳನ್ನು ನಾ ಇನ್ನು ಮುಂದೆ ಈ ಹೋರಾಟಕ್ಕಾಗಿ ನಾ ಆಮಂತ್ರಣ ಮಾಡೋದಿಲ್ಲ. ಸ್ವ ಇಚ್ಛಾದಿಂದ ಯಾರಾದರೂ ಸ್ವಾಮಿಗಳು ನಾವು ಗಟ್ಟಿದೀವಿ ನಿಮ್ಮ ಕೂಡ ನಿಂದಿರ್ತೀವಿ ಅಂತ ಬಂದ್ರೆ ನಾ ಬೇಡ ಅನ್ನೋದಿಲ್ಲ.
ಈಗ ನೀವು ಕರೆಯುವಂತ ಭಕ್ತರಿಗೂ,
ಈಗ 2ನೇ ತಾರೀಕು ಅಂತಿಮ ನಿರ್ಧಾರ ಪ್ರಕಟ ಮಾಡ್ತೀರಾ ಭಕ್ತರ ಸಭೆಯ ನಂತರ?
ಆ ಆ
2ನೇ ತಾರೀಕು ಭಕ್ತರ ಸಭೆಯ ನಂತರ ಅಂತಿಮ ನಿರ್ಧಾರ ಪ್ರಕಟ ಮಾಡ್ತೀರಾ ಹೇಗಂತ?
ಹಾಂ ಅವತ್ತು ಅವ್ರು ಏನು ಮಾತಾಡ್ತಾರೆ ಯಾರಿಗೆ ಗೊತ್ತಿರಿ, ಸ್ವಾಮಿಗಳು ಏನು ಮಾತಾಡ್ತಾರೆ ಅನ್ನೋದು ಗೊತ್ತಿರಲಿಲ್ಲ ನನಗೆ. ಈಗ ಸ್ವಾಮಿಗಳು ಒಂದು ಏನು ಗಟ್ಟಿ ನಿಲುವನ್ನು ತೆಗೆದುಕೊಂಡ್ರು ಅದನ್ನು ನಾ ಪ್ರಕಟ ಮಾಡೀನಿ. ಈಗ ಜನ ಏನು ಮಾತಾಡ್ತಾರೆ ಯಾರಿಗೆ ಗೊತ್ತು? ಕೂಡಿದ ಮಂದಿ ಒಬ್ಬರಲ್ಲ ಇಬ್ಬರಲ್ಲ, ಅವ್ರು ಯಾರ್ಯಾರು ಏನೇನು ಮಾತಾಡ್ತಾರೋ ಗೊತ್ತಾಗಂಗಿಲ್ಲ.
ಈಗ ನೀವು ಕರೆಯುವಂತ ಭಕ್ತರು
ಈಗ ಕೆಲವು ಸಾರಿ ಈಗ ಅಂತ ಸಂದರ್ಭದಲ್ಲಿ ಕೆಲವು ಸಾರಿ ಏನಾಗುತ್ತೆ ಅಂದ್ರೆ ನಾವು ಭಕ್ತರ ಸಭೆ ಅಂತ ಕರೆದಿರ್ತೀವಿ, ಅವ್ರ ಭಕ್ತರು ಅದ್ರಾಗ ಬಂದು ಏನಕ್ಕೇನಾರ ಗದ್ದಲ ಎಬ್ಬಿಸಿದ್ರೆ ನಾವೇನು ಮಾಡ್ಬೇಕು? ಹಂಗಾಗಿ ಗೊತ್ತಾಗೋದಿಲ್ಲ. ಈಗ ನಮ್ಮ ಭಕ್ತರು ಅದಾರ, ಅವ್ರ ಭಕ್ತರು ಅದಾರ. ನಮ್ಮ ಸಭೆಯನ್ನು ಕೆಡಿಸ್ಬೇಕಂತ ಅವ್ರ ಭಕ್ತರು ಏನಾದರೂ ಒಳಗೆ ಬಂದು ಹೊಕ್ಕೊಂಡ್ಬಿಟ್ರೆ, ಈಗ ಮೊಬೈಲ್ ಹಿಡ್ಕೊಂಡು ಪತ್ರ ಕೊಟ್ಟು ಏ ಓದಿದ್ರ ಅನ್ನುವಷ್ಟರ ಮೆಟ್ಟಿಗೆ ಅದಾರ ಅವ್ರ ಭಕ್ತರು. ನೋಡು, ನಮ್ಮ ಭಕ್ತರ ಹತ್ರ ಅವ್ರ ಭಕ್ತರು ಬಂದರು ಏನಕ್ಕೇನು ಆಶ್ಚರ್ಯ ಪಡಬೇಕಾಗಿಲ್ಲ, ಅವು ಸ್ವಲ್ಪ ಕಾದ್ ನೋಡು.
ನಿಮ್ಮ ಭಕ್ತರು ಒತ್ತಾಯ ಮಾಡಿದ್ರೆ ಹೆಂಗೆ ಸ್ವಾಮೀಜಿ, ನೀವು ನಿಲ್ಬೇಕು, ಸ್ಪರ್ಧೆ ಮಾಡ್ಬೇಕಂತ ಹೇಳಿದ್ರೆ ನಿಮ್ಮ ಭಕ್ತರು?
ಈಗ ಆ ವಿಚಾರನೇ ಇಲ್ರಿ.
ಮತ್ತೆ ಅದ ವಿಚಾರ ಭಕ್ತರ ಸಭೆ ಕರೆದಿದ್ದಲ್ಲ ಗುರುಗಳೇ 2ನೇ ತಾರೀಕಿಗೆ, ಅದ ವಿಚಾರ.
ಇಲ್ರಿ, ಆ ವಿಚಾರಕ್ಕೆ ಭಕ್ತರ ಸಭೆ ಕರೆದಿಲ್ಲ. ನಾವು ಈ ವಿಚಾರವನ್ನು ಇಟ್ಟೀವಿ, ನಮ್ಮ ಸ್ವಾಮಿಗಳು ನಿಲುವು ಹಿಂಗೈತಿ, ನಿಮ್ದು ಏನೈತಿ ಅಂತ ನಾವು ಮತದಾರರನ್ನ ಮತ್ತು ಯಾರು ಭಕ್ತರನ್ನ, ಮಠದ ಭಕ್ತರನ್ನ ಕೇಳ್ತೀವಿ.
ಅದೇ ಭಕ್ತರು ನಿಮ್ಮನ್ನ ಚುನಾವಣಾ ಸ್ಪರ್ಧೆ ಮಾಡ್ರಿ ಅಂತ ಹೇಳಿದ್ರಂದ್ರ
ಒಂದು ಮಾತು ಹೇಳ್ತೀನಿ ಕೇಳ್ರಿ. ಈ ನಾಡಿನ ಹಿತಕ್ಕಾಗಿ ಯಾರ್ಯಾರು ಏನೇನು ತೀರ್ಮಾನ ತಗೊಂತಾರ ನಾನು ಮೊದಲ ನೋಡ್ತೀನಿ. ಆ ನಂತರದಲ್ಲಿ ನನ್ನ ತೀರ್ಮಾನ ಒಬ್ಬಂದ ಇರುವುದಿಲ್ಲ, ಮುಂದೆ ಮತ್ತೆ ಬೇರೆ ಬೇರೆ ಇರ್ತೈತೆ ಅದು. ನಾ ಒಬ್ಬನೇ ಸ್ವತಂತ್ರ ಇಲ್ಲ, ನಾನು ಒಂದು ಮನೆತನದ ಕೂಸಲ್ಲ, ಇಡೀ ನಾಡಿನ ಕೂಸು. ಸನ್ಯಾಸಿಗಳಂತಂದ್ರೆ ಏನು, ಅದು ನಾಡಿನ ಆಸ್ತಿನೇ ಹೊರತಾಗಿ ಒಂದು ಮನೆ ಆಸ್ತಿ ಅಲ್ಲ. ಹಾಗಾಗಿ ನಾನು ಯಾವುದನ್ನೂ ಕೂಡ ಇದ ಅಂತ ಹೇಳುವಷ್ಟು ಸ್ವಾತಂತ್ರ್ಯ ನನಗಿಲ್ಲ.
ಪಂಚಪೀಠದವ್ರನ್ನ ಏನ್ರ ಆಹ್ವಾನ
ಇನ್ನು ಮುಂದೆ ಮತ್ತೊಮ್ಮೆ ತಾವು ತಲೆಗೆ ಇಟ್ಕೊಂಡ್ಬಿಡ್ರಿ, ಮತ್ತೆ ಹಗಲಲ್ಲಿ ಕೇಳೋದು ಬೇಡ. ಇನ್ನು ಮುಂದೆ ನಾನು ಯಾವುದೇ ಮಠಾಧಿಪತಿಗಳನ್ನು ಸಂಪರ್ಕ ಮಾಡೋದಿಲ್ಲ, ಯಾವುದೇ ಮಠಾಧಿಪತಿಗಳ ಒಂದು ಆಮಂತ್ರಣವನ್ನು ಮಾಡೋದಿಲ್ಲ. ಅಭಿಪ್ರಾಯ ತಗೋತೀನಿ, ಯಾಕಂದ್ರೆ ಒಳಗಿಂದ ಒಳಗೆ ಅಭಿಪ್ರಾಯ ತಗೊಳಕ್ ನಮ್ಗೆ ಸ್ವಾತಂತ್ರ್ಯ ಐತಿ, ಹೊರಗೆ ಅಭಿಪ್ರಾಯ ತಗೊಳಕ್ ನಮ್ಗೆ ಸ್ವಾತಂತ್ರ್ಯ ಹರಣ ಆಗೈತಿ.
ಅಲ್ರಿ, ನಾವು
ಈಗ ನೋಡ್ರಿ, ಮಠಾಧಿಪತಿಗಳನ್ನ ಕೂಡಿಸುವಷ್ಟು ಸ್ವಾತಂತ್ರ್ಯನೂ ನಾವು ಕಳ್ಕೊಂಡ್ಬಿಟ್ಟಿವಿ. ಅವರ ದಮನಕಾರಿ ನೀತಿಯಿಂದ ಮಠಾಧಿಪತಿಗಳು ದುಂಡಗ ಕೂಡಿಕೊಂಡು ಮಾತಾಡ್ಲಾರ್ದಷ್ಟು ಕೆಟ್ಟ ಪರಿಸ್ಥಿತಿಗೆ ಬಂದಾಗ ಪಾಪ ಅವ್ರನ್ನ ಕರೆದು ಯಾಕೆ ಇಕ್ಕಟ್ಟಿಗೆ ಸಿಲುಕಿಸ್ಲಿ?
ಅಲ್ಲ ಗುರುಗಳ, ನಾವು ಕೇಳಿದ್ದು ಅವ್ರೇನಾದ್ರು ನಿಮ್ಗೆ ಬೆಂಬಲ ಸೂಚಿಸಿದ್ದಾರಾ? ಫೋನ್ ಮೂಲಕ ಬೆಂಬಲ ಸೂಚಿಸಿದ್ದಾರಾ ಪಂಚಪೀಠದವರು?
ಯಾರು? ನೀವು ಯಾರನ್ನೂ ಡಿವೈಡ್ ಮಾಡಿ ಕೇಳಬೇಡ್ರಿ. ಇವು ಒಂದು ವರ್ಗ, ಅದು ಇದು ಅದನ್ನೇನೂ ಕೇಳಬೇಡ್ರಿ. ಎಲ್ಲ ನಾಡಿನ ಸ್ವಾಮಿಗಳದು ಅವ್ರದೇ ಆದ ನಿಲುವುಗಳಿರ್ತಾವ. ಕೆಲವು ಸಾರಿ ಹಂಗೂ ಇರ್ತಾವ, ಕೆಲವು ಸಾರಿ ಇನ್ನೂ ಇರ್ತಾವ, ಬೇರೆ ಬೇರೆ ಇರ್ತಾವ. ನಾ ಯಾರನ್ನು ಕೂಡ
ಗುರುಗಳ, ಭಕ್ತರ ಸಭೆಯಲ್ಲಿ ಎಷ್ಟು ಜನ ಸೇರ್ತೀರಿ ಗುರುಗಳೇ?
ಬೆದರಿಕೆ ದೂರ ಏನಾರು ಕೊಡ್ತೀರಾ? ಬೆದರಿಕೆ ಕರೆಗಳು ಬಂದಾವ ಅಂತ ಹೇಳಿದ್ರಿ, ದೂರ ಏನಾರು ಕೊಡ್ತೀರಾ?
ಈಗ ನೋಡ್ರಿ, ಒಂದು ಸಾರಿ ಸಮರಕ್ಕೆ ಹೋದಂಥ ಸಂದರ್ಭದಲ್ಲಿ ಅವರು ಕೂಡ ತಂತ್ರಗಳನ್ನು ಮಾಡ್ತಾರೆ, ಇನ್ನೂ ಒಂದನ್ನು ಮಾಡ್ತಾರೆ, ಪ್ರತಿ ತಂತ್ರಗಳನ್ನು ಮಾಡ್ತಾರೆ. ಅವ್ರು ಏನಾದರೂ ಮಾಡ್ಬೋದು, ಮಾಡ್ಕೊಲಿ, ಯಾಕಂದ್ರೆ ದೊಡ್ಡವರು.
ನೀವು ಯಾವುದೇ ರೀತಿ ದೂರು ಕೊಡಲ್ಲ, ಯಾವುದೇ ರೀತಿ ದೂರು ಕೊಡಲ್ಲ ಬೆದರಿಕೆ.
ಸಂದರ್ಭ ಬಂದ್ರೆ ಕೊಡ್ತೀವಿ, ಅತಿರೇಕ ಆದಾಗ ಕೊಡ್ತೀವಿ. ಈಗಾಗಲೇ ಸರ್ಕಾರ ನಮಗೆ ಸೂಕ್ತ ಬಂದೋಬಸ್ತನ್ನು ಕೊಟ್ಟಿದೆ, ಒಬ್ಬ ಅಂಗರಕ್ಷಣೆಯನ್ನು ಕೊಟ್ಟಿದೆ, ಬೇರೆ ಬೇರೆ ಕಾರಣಗಳಿಂದ ಕೊಟ್ಟಿದೆ. ಈಗಾಗಲೇ ಅವು ನಡೆದಿದ್ದಾವ. ಸರ್ಕಾರದ ಜವಾಬ್ದಾರಿ ಏನು? ಎಲ್ಲರನ್ನ ರಕ್ಷಣೆ ಮಾಡೋದು, ಅದು ಸರ್ಕಾರಕ್ಕೆ ಬಿಟ್ಟು ವಿಚಾರ. ಹಿಡ್ಕೊಂಡು ದಿಲ್ಲಿ ತನಕ ತಾವೊಬ್ಬರೇ ಕಾಣಬೇಕು, ಎಲ್ಲೂ ಯಾರೂ ಕಾಣಕೂಡ್ದು ಅನ್ನುವಂತಹ ನೀತಿ ಏನೈತಲ್ಲ, ಅದು ಜನರಿಗೆ ನೋವನ್ನು ಉಂಟು ಮಾಡಿದೆ.
ಈಗ ನೀವು ಸಭೆಯ
ಮೀಟಿಂಗ್ ಅಲ್ಲಿ ಮಾಡಿದ್ವಿ, ಮೂರನೇ ಮೀಟಿಂಗ್ ಅಲ್ಲಿ ಮಾಡ್ತೀವಿ, ನಾಲ್ಕನೇ ಮೀಟಿಂಗ್ ಇನ್ನೊಂದು ಎಲ್ಲಿ ಮಾಡ್ತೀವೋ ಗೊತ್ತಿಲ್ಲ. ಅಂದ್ರೆ ಒಂದು ಸಾರಿ ಜನರ ಸಂಘಟನೆ ಅಂತಂದ್ರೆ ಸ್ಥಳಗಳು ಬದಲಾವಣೆ ಆಗೋದು ಸಹಜ ಅಲ್ಲ.
ಸ್ವಾಮೀಜಿ
ಈಗ ನಾಳೆ ಮೀಟಿಂಗ್ ಒಳಗೆ ಸ್ವಾಮಿಗಳು ಏನಾದ್ರು ಪಾಲ್ಗೊಳ್ತಾರ?
ಮತ್ತೆ ಇಲ್ಲಿ ಯಾಕೆ ನಿಮ್ಮನ್ನು ಕರೆದೀವಿ ಅಂದ್ರೆ, ಅಲ್ಲಿ ಮೊನ್ನೆ ಭಾಳ ಹಿಂಗೆ ಗಾಳಿ ಹೊಡ್ಕೊಂತಿದ್ರಿ, ನೆಮ್ಮದಿಯಾಗಿ AC ಒಳಗೆ ಕುಂದ್ರಲಿ ಅಂತ ನಿಮ್ಮನ್ನು ಕರೆದೀವಿ. ನಾವು ಒಂದು ತಟಗೆ, ನೀವು ಒಂದು ತಟಗೆ ಆರಾಮ್ ಮಾತಾಡ್ಕೋತ ಕುಂದ್ರನಂತ ಇಲ್ಲಿ ಕರೆದಿವಿ ಹೊರತಾಗಿ ಬೇರೆ ಉದ್ದೇಶ ಇಲ್ಲ. ನಾ ಹೇಳಿದೆ ನಿಮಗೆ, ಅವ್ರ ಭಕ್ತರು ಬಂದ್ರಪ್ಪ ಅಂತಂದ್ರೆ ಏನು ಮಾಡ್ತಾರೆ ಹೇಳಕ್ಕಾಗೋದಿಲ್ಲ ಅಂತ.
ಅವ್ರ ಭಕ್ತರು, ಅವ್ರಿಗೂ ಭಕ್ತರು ಇರ್ತಾರೆ.
ಸ್ವಾಮಿಗಳೇ, ಈಗ ಹುಬ್ಬಳ್ಳಿಯಲ್ಲಿ ಸ್ವಾಮಿಗಳು ಬೇರೆ ಬೇರೆ ಸ್ವಾಮಿಗಳ ಮೀಟಿಂಗ್ ಕರೆದು ಬೇರೆ ಬೇರೆ ಸ್ವಾಮಿ
ಅಂತೀವಿ ನಾವು ಎಲ್ಲದನ್ನು ನೋಡ್ಕೊಳಕ್ ತಯಾರಿದೀವಿ, ಯಾರ್ಯಾರ ಪರಿಸ್ಥಿತಿ.
ಇಲ್ಲಿ ನೋಡ್ಕೋಬೋದಿತ್ತಲ್ಲ ಅಂತ, ಇಲ್ಲಿ ನೋಡ್ಕೋಬೋದಿತ್ತಲ್ಲ, ಇಲ್ಲಿ ಮಠಾಧೀಶ.
ಸರ್, ಇಲ್ಲೇ ಮಠಾಧೀಶರು ನೋಡ್ಕೋಬಹುದಾಗಿತ್ತಲ್ಲ ಅಂತ, ಮಠಾಧೀಶರನ್ನ ಆ ರೀತಿ ನೋಡ್ಕೋಬಹುದಾಗಿತ್ತಲ್ಲ.
ಈಗ ನಾವು ಹೇಳಿದ್ವಿ, ನಾವು ಮಠಾಧಿಪತಿಗಳ ಬೆನ್ನಿಗೆ ನಿಂದಿರ್ತೀವಿ. ನಾವು ಹಿಂದಿನಿಂದಾನೂ ಕೂಡ ಮಠಾಧಿಪತಿಗಳ ಬೆನ್ನಿಗಿದ್ದೀವಿ. ಕರ್ನಾಟಕದೊಳಗೆ ಬಹುಸಂಖ್ಯಾತ ದುರ್ಬಲರು, ನೋವಿಗೊಳಗಾದವ್ರು ಸ್ವಾಮಿಗಳಂತ ಏನದಾರ, ಅವ್ರ ಬೆನ್ನಿಗೆ ನಾವು ಇದ್ದೇ ಇರ್ತೀವಿ ಅನ್ನೋದು ರಾಜ್ಯದ ಬಹುಸಂಖ್ಯಾತ ಸ್ವಾಮಿಗಳಿಗೆ ಗೊತ್ತಿದೆ.
ಓಕೆ, ನೀವು 3000 ಮಠ ದೂರ.
ದುರುಪಯೋಗ ಪಡಿಸಿಕೊಂಡಾರ ಅನ್ನೋದು ಇಡೀ ರಾಜ್ಯಕ್ಕೂ ಗೊತ್ತೈತಿ, ನಿಮಗೂ ಚಲೋ ಗೊತ್ತೈತಿ. ಅದನ್ನು ಯಾರು ದುರುಪಯೋಗ ಪಡಿಸಿಕೊಂಡಾರ ಅಂತ ಎಲ್ಲರಿಗೂ ಗೊತ್ತಿರುವಾಗ ಅದಕ್ಕೆ ಉತ್ತರ ಕೊಡೋದ್ರೊಳಗೆ ಅರ್ಥ ಇಲ್ಲ. ನಮ್ಮನ್ನು ಮ್ಯಾಲಕ್ಕೆ ಎತ್ತಿದವರ ಜೋಶಿ ಅವ್ರು ಅಂತ ಏನಂದ್ರಲ್ಲ, ಆ ಸ್ಥಾನದಾಗ ಹಿಂದಿದ್ದವ್ರು ಹೇಳಿದ್ರು ನಮ್ಮನ್ನು ತುಳಿದವರ ಜೋಶಿ ಅವ್ರಿ ಅಂತ ಹೇಳ್ಯಾರ. ಈಗ ನಾವು ನಮ್ಮನ್ನು ಎತ್ತಿದವ್ರು ಜೋಶಿ ಅವ್ರು ಅಂತ ಅನ್ನೋ ಮಾತು ಕೇಳೋನು, ನಮ್ಮನ್ನು ತುಳಿದವ್ರ ಪರವಾಗಿರೋನೋ ಎತ್ಕೊಂಡವ್ರ ಪರವಾಗಿರೋನೋ?
ಅತಿ ಹೆಚ್ಚು
ಇನ್ನೊಂದು ನಿಮಿಷ. ಇವ್ರನ್ನ ಏನು ಈ ಶಾಸಕರುಗಳು ನಮ್ಮನ್ನು ಎತ್ಕೊಂಡವರೇ ಜೋಶಿ ಅವ್ರು ಅಂತ ಏನು ಹೇಳ್ತಾರಲ್ಲ, ಇವ್ರನ್ನ ಆ ಪಕ್ಷ ಎತ್ಕೊಂಡೈತೆ ಹೊರತಾಗಿ ಜೋಶಿ ಏನು ಎತ್ಕೊಂಡಿಲ್ಲ. ಪಕ್ಷದ ತೀರ್ಮಾನದಿಂದ ಅವ್ರಿಗೆ ಟಿಕೆಟ್ ಕೊಟ್ಟಾರ, ಇವ್ರು ಗೆದ್ದು ಬಂದಾರ. ಪಕ್ಷದ ಹೆಸರು ಹೇಳ್ಕೋಬೇಕೇ ಹೊರತಾಗಿ ಶಾಸಕರು ಅದನ್ನು ಬಿಟ್ಟು ಜೋಶಿ ಅವ್ರ ಹೆಸರು ಹೇಳ್ಕೊಂಡ್ರೆ ಜೋಶಿ ಅಂದ್ರೆ ಪಕ್ಷ, ಪಕ್ಷ ಅಂದ್ರೆ ಜೋಶಿನ ಹಂಗಾರ ನಾ ಕೇಳ್ತೀನಿ. ಆ ಪಕ್ಷದಲ್ಲಿ ಒಬ್ಬ ವ್ಯಕ್ತಿ ಅವರು ಯಾರು? ಇವರು ಸನ್ಮಾನ್ಯ ಕೇಂದ್ರ ಸಚಿವರು. ಯಾವ ಲೆವೆಲ್ಗೆ ವಾತಾವರಣ ಸೃಷ್ಟಿ ಮಾಡ್ಯಾರಂದ್ರೆ ಅವ್ರ ಮುಂದೆ ಪಕ್ಷವೇ ಗೌಣ ಅನ್ನುವಷ್ಟರ ಮಟ್ಟಿಗೆ ಅವ್ರ ವರ್ತನೆಯನ್ನ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಬಹುಶಃ ಇವರೆಲ್ಲ ಶಾಸಕರು ನಮ್ಮನ್ನ ಎತ್ಕೊಂಡವರು ಜೋಶಿ ಅವರು, ನಮ್ಮನ್ನ ಎತ್ಕೊಂಡವರು ಜೋಶಿ ಅವರು. ಮಾನ್ಯ ಶಾಸಕರುಗಳಿಗೆ ನಾನು ಸೂಚನೆ ಕೊಡೋದು ಏನಂದ್ರೆ, ಪ್ರಜ್ಞಾಪೂರ್ವಕ ನಿಮ್ಮನ್ನು ಎತ್ಕೊಂಡವರು ಜೋಶಿ ಅವರಲ್ಲ, ನಿಮ್ಮನ್ನು ಎತ್ಕೊಂಡವರು ಆ ಮತಕ್ಷೇತ್ರದ ಜನ ಅಂತಕ್ಕಂಥದ್ದನ್ನು ತಾವು ಹೇಳಬೇಕೇ ಹೊರತಾಗಿ ಮತದಾರರು ನಿಮ್ಮನ್ನು ಎತ್ತಿಕೊಂಡಿದ್ದಕ್ಕೆ ನೀವು ಶಾಸಕರಾಗಿರೇ ಹೊರತಾಗಿ ನಿಮ್ಮನ್ನು ಜೋಶಿ ಅವರು ಎತ್ತಿಕೊಂಡಿದ್ದಕ್ಕೆ ಶಾಸಕರಾಗಿಲ್ಲ ಅಂತಕ್ಕಂಥ ಸೂಚನೆಯನ್ನು ಅವರಿಗೆ ಪ್ರೇಮಪೂರ್ವಕ. ಯಾಕಂದ್ರೆ ಅವ್ರು ಯಾರ್ಯಾರು ಹೇಳ್ಯಾರಲ್ಲ ಅವ್ರು ನನಗೆ ಆತ್ಮೀಯರು, ಅವ್ರಿಗೆ ನಾ ಈಗ ಏನೂ ನೇರವಾಗಿ ಹೇಳೋ ಪರಿಸ್ಥಿತಿ ಒಳಗಿಲ್ಲ. ತಾವು ಒಬ್ಬ ಒಂದು ನಿಮಿಷ, ತಾವು ಒಬ್ಬ ಒಂದು ನಿಮಿಷ, ಮತದಾರರು ನಿಮ್ಮನ್ನು ಎತ್ತಿಕೊಂಡಿದ್ದಕ್ಕೆ ನೀವು ಶಾಸಕರಾಗಿರೇ ಹೊರತಾಗಿ ಮಾನ್ಯ ಕೇಂದ್ರ ಸಚಿವರು ಎತ್ತಿಕೊಂಡಿದ್ದಕ್ಕೆ ನೀವು ಶಾಸಕರಾಗಿಲ್ಲ ಅಂತಕ್ಕಂತಹದ್ದನ್ನು ಹೇಳಕ್ಕೆ
ಟಿಕೆಟ್ ಕೊಡದೇ ಇದ್ರೆ ಅವರೆಲ್ಲಿ ಶಾಸಕರಾಕಿದ್ರು? ಟಿಕೆಟ್ ಕೊಡೋದಕ್ಕೆ ಇವರೇ ಕಾರಣ ಅಂತ ಹೇಳ್ತಾರ ಅವ್ರು.
ಯಾರು
ಜೋಶಿ ಅವರಿಗೆ ನಮಗೆ ಟಿಕೆಟ್ ಕೊಡ್ಸ್ಯಾರ ಅಂತ ಹೇಳ್ತಾರೆ.
ಅವರಿಗೆ ಕೊಡಲಿಕ್ಕೆ ಕಾರಣ ಆಗಿದ್ದಾರೆ, ಬಹುಸಂಖ್ಯಾತರನ್ನ ಆ ಟಿಕೆಟಿನಿಂದ ವಂಚಿತರಾಗಲಿಕ್ಕೆ ಕಾರಣರಾಗಿದ್ದಾರೆ.
ಅಲ್ಲ, ಅದೇ ಲಿಂಗಾಯತ ಶಾಸಕರು ಹೇಳ್ತಾರೆ ಸ್ವಾಮೀಜಿ, ನಮ್ಮನ್ನ ಬೆಳೆಸಿದವರು.
ಈ ವಿಚಾರ ಯಾರು ಹರಡಿದ್ರು ಅನ್ನೋದು ಇವತ್ತಿನ ತನಕ ನಂಗೆ ತಿಳಿಯವಲ್ದಾಗೈತಿ ಸ್ಪಷ್ಟವಾಗಿ. ಇವತ್ತಿನ ತನಕನೂ ನಾನು ಅಲ್ಲ, ನನಗೆ ನೋಡ್ರಿ, ನಾನು ಇಲ್ಲಿ ತಡ್ರಿ, ನಾನು ಚುನಾವಣೆಗೆ ಸ್ಪರ್ಧಿಸ್ತೀನಿ ಅಂತ ಬಂದಿನೋ, ನೊಂದವರಿಗೆ ಒಂದು ಸಾಂತ್ವನವನ್ನು ಹೇಳಲಿಕ್ಕೆ ಬಂದಿದ್ದೀನೋ?
ನೀವು ಅಂದ್ರಲ್ಲ ಮಠಾಧೀಶರ ಸಭೆ, ಕಮಿಟಿ ಸಭೆಯಲ್ಲಿ ಅಂತಿಮ ನಿರ್ಧಾರ ಪಕ್ಷ ಅಂದ್ರಿ.
ಅದು ಯಾವುದರ ಮೂಲಕ ಸಾಂತ್ವನ ಕೊಡ್ತೀರಿ ಅಂತ, ಯಾವುದರ ಮೂಲಕ ಸಾಂತ್ವನ ಕೊಡ್ತೀರಿ ಅಂತ?
ಇದು ಇದು ಆ ಯಾವುದರ ಮೂಲಕ ಸಾಂತ್ವನವನ್ನು ಕೊಡ್ತೀವಿ ಅಂತಂದ್ರೆ, ನಾವು ಮೊದಲನೇದಾಗಿ ಹೇಳ್ಕೊಂಡಿವಿ, ಅವ್ರನ್ನ ದಯವಿಟ್ಟು ಬದಲಾವಣೆ ಮಾಡ್ರಿ, ನಮಗೆ ಯಾವ ವಿಚಾರವೂ ಬೇಡ ಅಂತ ನಾವು ಸ್ಪಷ್ಟವಾಗಿ ಹೇಳಿದ್ವಿ. ನಾವು ಬದಲಾವಣೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ನಮ್ಮ ಹತ್ರ ಬಂದವರು ಹೇಳಿದರು, ಮಾಧ್ಯಮದಾಗೂ ಹೇಳಿದರು. ಅಂದಮೇಲೆ ಅವರಿಗೆ ಅವರು ಅನಿವಾರ್ಯವಾದರೆ, ನಾನು ಹೇಳೋದು ಹೈಕಮಾಂಡಿಗೆ, BJPಗೆ ಆ ಜೋಶಿಯವರು ಅನಿವಾರ್ಯವಾದರೆ, ಈ ಕ್ಷೇತ್ರದ ಜನರ ಸುಖ ನೆಮ್ಮದಿ, ಶಾಂತಿ ಅಂತಕ್ಕಂಥದ್ದು ನಮಗೆ ಅನಿವಾರ್ಯ ಆಗಿರೋದ್ರಿಂದ ನಾವು ನೊಂದವರ ಪರವಾಗಿ ನಿಲ್ತೇವೆ.
ನೊಂದವ್ರ ಪರವಾಗಿ ನಿಲ್ಲುದಂದ್ರೆ ಏನ್ರಿ ಅದು? ಚುನಾವಣೆ ಸ್ಪರ್ಧೆ.
ಆ? ವ್ಯಕ್ತಿಯನ್ನ ಬದಲಾವಣೆ ಮಾಡೋದು, ಈಗ ಆ ಮೂಲಕ ಬದಲಾವಣೆ ಮಾಡಬೇಕು ಅಂತ ನಾವು ಧರ್ಮದ ಪ್ರಕಾರ ಹೇಳ್ಕೊಂಡಿವಿ. ಅದಕ್ಕೆ ಅವಕಾಶ ಇಲ್ಲ ಅಂತಂದ ಮೇಲೆ ನಿಮಗೆಲ್ಲ ಗೊತ್ತು.